ಇದರಲ್ಲಿ ಅವ್ರ ಪಾತ್ರ ಏನಿಲ್ಲ. ನಾಗೇಶ್ ಅವರು ಇದ್ರಲ್ಲಿ ಟೋಟಲಿ ಏನೂ ಇಲ್ಲ, ಇದರಲ್ಲಿ ಭಾಗವಹಿಸಿಲ್ಲ. ನಾಗೇಶ್ ಅವರು ಇದ್ರಲ್ಲಿ ಟೋಟಲಿ ಏನೂ ಇಲ್ಲ, ಇದರಲ್ಲಿ ಭಾಗವಹಿಸಿಲ್ಲ. ನಮಸ್ಕಾರ. ಈ ದಿನ ನಮ್ಮ MULBAGAL ತಾಲೂಕಿನ ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೀತು. ಇದರಲ್ಲಿ ನಮ್ಮ ಪಕ್ಷದ ಹಿರಿಯ ನಾಯಕರಾದಂಥ ಅಮಾನುಲ್ಲಾರವರ ಧರ್ಮಪತ್ನಿ ಶ್ರೀಮತಿ ಶಬಾನಾ ಬೇಗಂ ರವರನ್ನ ಅಧ್ಯಕ್ಷರಾಗಿ ಮತ್ತು ನವೀನ್ ಅವರ ಧರ್ಮಪತ್ನಿಯವರಾದಂಥ ಸರಳಾರವರನ್ನ ಉಪಾಧ್ಯಕ್ಷರಾಗಿ ಇವತ್ತು ನಮ್ಮ 18 ಜನ ಸದಸ್ಯರು, ಕಾಂಗ್ರೆಸ್ ಪಕ್ಷದವರು, ಇಂಡಿಪೆಂಡೆಂಟ್ ಅವರು, SDP ಅವರು ಮತ್ತು ಇನ್ನು ಕೆಲವು ಪಕ್ಷದವರು ಬಂದು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಅದೇ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಈ ಒಂದು ಚುನಾವಣೆಯಲ್ಲಿ ನಮ್ಮೊಂದಿಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಇದರಲ್ಲೂ ಕೂಡ ಸಹಾಯ ಮಾಡಿ ಈ ಒಂದು ಚುನಾವಣೆ, ಯಾಕಂದ್ರೆ ನಾನು ಇವಾಗ ಸುಮಾರು 20-25 ವರ್ಷಗಳ ಹಿಂದೆ ಕಾಂಗ್ರೆಸ್ ಸ್ವಲ್ಪ ಪರಿಪೂರ್ಣ ಅದಕ್ಕೆ ಅಧ್ಯಕ್ಷರು ಯಮಣ್ಣ ಅವರು ಕೂತ್ಕೊಂಡಿದ್ದು. ಆಮೇಲೆ ಸ್ವಲ್ಪ ಮಿಕ್ಸ್ಚರ್ ಅವು ಇವು ಎಲ್ಲ ಆಗಿತ್ತು. ಇವತ್ತು ಕಾಂಗ್ರೆಸ್ ಪಕ್ಷದವರೇ ಪರಿಪೂರ್ಣವಾಗಿ ಇವತ್ತು ಆಡಳಿತದಲ್ಲಿ ಕೂತ್ಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳ್ತೇನೆ. ಅದೇ ರೀತಿಯಾಗಿ ಕಾಲ ಕಾಲಕ್ಕೆ ನಮ್ಗೆ ಯಾವ್ದಾದ್ರು ಪ್ರಾಬ್ಲಮ್ ಬಂದಾಗ ಅದನ್ನ ನಮ್ಮ MLC ಅವರಾದಂಥ ಅನಿಲ್ ಕುಮಾರ್ ಅವ್ರಿಗೆ ಹೇಳಿದಾಗ ಅವರು ಸ್ಪಂದಿಸಿ ಕೆಲವೆಲ್ಲ ಅಡಚಣೆಗಳಾಯಿತು, ಅದಕ್ಕೆಲ್ಲ ಸ್ಪಂದಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇದರಲ್ಲಿ ವಿಶೇಷವಾಗಿ ಇವತ್ತು ನಾನು ಅಭಿನಂದನೆ ಸಲ್ಲಿಸಬೇಕಾಗಿರೋದು ನಮ್ಮ ಆದಿನಾರಾಯಣ ಅವ್ರಿಗೆ. ಯಾಕಂತಂದ್ರೆ ಇಲ್ಲಿ ಚುನಾವಣೆಯಲ್ಲಿ ಸೋತ ಮೇಲೆ ಇನ್ನು 4 ವರ್ಷ ಚುನಾವಣೆ ಇದೆ, ಈಗಿಂದ ನಾನು ಯಾಕೆ ಬರಬೇಕು ತಿದ್ದು ಬಿಡ್ಬೋದಾಗಿತ್ತು. ಆದ್ರೆ ನಮ್ಮ ಬೆನ್ನೆಲುಬಾಗಿ ರಾತ್ರಿ ಹಗಲು ನಮ್ಮ ಜೊತೆ ಇದ್ದು ಈ ಒಂದು ಅಭ್ಯರ್ಥಿ ಗೆಲುವಿಗೆ ಸಹಕರಿಸಿದ್ದಾರೆ. ಅವ್ರಿಗೂ ಮತ್ತು ನನ್ನ ಜೊತೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಾನು ಹೆಸರಿಟ್ಟು ಹೇಳಿದ್ರೆ ಬಹಳ ಜನ ಇದ್ದಾರೆ, ಅವರೆಲ್ಲರೂ ಕೂಡ ಸಹಕರಿಸಿ ಇವತ್ತು ಈ ಒಂದು ಘನ ವಿಜಯವನ್ನು ಸಾಧಿಸೋದಕ್ಕೆ ಸಾಧ್ಯವಾಯಿತು. ಅವರೆಲ್ಲರೂ ಏನು ವಿಜಯಕ್ಕೆ ಸಹಾಯ ಮಾಡಿದವರೆಲ್ಲರಿಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಷ್ಟಪಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಇದ್ರ ಜೊತೆಗೆ ಇವತ್ತು ನಮ್ಮ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿ ಬಂದಿದ್ದಂಥ AC ಅವರು ಬಹಳ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ಲಾಠಿ ಚಾರ್ಜು ಅವು ಇವು ಗಲಾಟೆಗಳೆಲ್ಲ ಆಗಿತ್ತು, ಈ ಸಲ ಅದು ಇಲ್ಲ. ಅದಾದ ಮೇಲೆ ಪೊಲೀಸ್ ಇಲಾಖೆಯ ಕಾನ್ಸ್ಟೇಬಲ್ ಇಂದ ಹಿಡಿದು ವರಿಷ್ಠ ಅಧಿಕಾರಿಗಳವರೆಗೂ ಕೂಡ ಎಲ್ಲರೂ ಕೂಡ ಇದರಲ್ಲಿ ಬಹಳ ಅಚ್ಚುಕಟ್ಟಾಗಿ ಇವತ್ತು ಚುನಾವಣೆ ನಡೀಬೇಕಾಗಿದ್ರೆ ಏರ್ಪಾಟು ಮಾಡಿ ಯಾವುದೇ ಅಹಿತಕರ ಘಟನೆ ನಡೆದಂಗೆ ಬಹಳ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಅವ್ರ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ MULBAGAL ತಾಲೂಕಲ್ಲಿ ಬಹಳಷ್ಟು ಬಲಿಷ್ಠವಾಗಿದೆ. ಕೆಲವು ಕಾರಣಾಂತರಗಳಿಂದ ಮೊನ್ನೆ ವಿಧಾನಸಭಾ ಚುನಾವಣೆ ಸೋಲ್ ಕಂಡಿದ್ದೀವಿ, ಲೋಕಸಭೆಯಲ್ಲಿ ಕಂಡಿದ್ದೀವಿ. ಆದ್ರೆ ಆಮೇಲೆ ಬಂದಂತ MLC ಚುನಾವಣೆ ಆಗಿರ್ಬೋದು, ಇದಾಗಿರ್ಬೋದು, ಇದರಲ್ಲೆಲ್ಲ ಕೂಡ ಜೈಬೇರಿ ಬಾರಿಸ್ಕೊಂಡ್ ಬಂದಿದ್ದೀವಿ. ಮುಂದಿನ ಚುನಾವಣೆಗಳಲ್ಲಿ ಕೂಡ ಎಲ್ಲಾ ಚುನಾವಣೆಗಳಲ್ಲಿ ಜೈಬೇರಿ ಬಾರಿಸ್ತೀವಿ ಅಂತ ವಿಶ್ವಾಸ ನನಗಿದೆ. ಯಾಕಂದ್ರೆ ಇಲ್ಲಿ MULBAGAL ತಾಲೂಕು ಕಾಂಗ್ರೆಸ್ನ ಭದ್ರಕೋಟೆ. ಸುಮಾರು 15 ವರ್ಷಗಳ ಕಾಲ MLA ಅವರು ನಮ್ಮ ಕಾಂಗ್ರೆಸ್ನವರು ಇದ್ರು. ಮೊನ್ನೆ ನಮ್ಮ ಕ್ಯಾಂಡಿಡೇಟ್ ಚುನಾವಣೆಯಲ್ಲಿ ಲೇಟ್ ಆಗಿದ್ದು, ಇನ್ನೂ ಹಲವಾರು ಕಾರಣಗಳಿಂದ ಬೇರೆ ಪಕ್ಷದವರು ಚುನಾಯಿತರಾಗಿ ಬರೋದಕ್ಕೆ ಸಾಧ್ಯವಾಯಿತು. ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಜನತೆ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿತಾರೆ ಅಂತ ನಂಬಿಕೆ ನನಗಿದೆ. ಆ ಜನತೆ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು, ಏನ್ ನಮ್ಮ ಘನ ಸರ್ಕಾರ ಇವಾಗ 5 ಗ್ಯಾರಂಟಿಗಳು ಕೊಟ್ಟಿದೆಯೋ ಅದನ್ನು ಪ್ರತಿ ಊರಿಗೂ ಹೋಗಿ ಪ್ರತಿ ಮನೆಯಲ್ಲೂ ಈ ಗ್ಯಾರಂಟಿಗಳೆಲ್ಲ ಸೇರ್ತಾ ಇದೆಯಾ ಇಲ್ವಾ ಅಂತ ಹೇಳಿ ವಿಚಾರಿಸ್ಕೊಂಡು ಅದನ್ನು ಟೀಮ್ ಮಾಡಿದ್ದಾರೆ. ಆ ಟೀಮ್ ಪ್ರಕಾರ ವರ್ಕ್ ಮಾಡಿ ಯಾರು ನೀಡಿ ಜನ ಇದ್ದಾರೆ, ಯಾರು ಬೇಡಿಕೆ ಇದೆ, ಯಾರು ಬಡವರಿದ್ದಾರೋ ಅವ್ರಿಗೆ ಈ ಒಂದು ಕಾರ್ಯಕ್ರಮ ಉಪಯುಕ್ತವಾಗಿದೆ. ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.